ನಮ್ಮ ಪಾಪ ಬರ್ತೀನಿ ಅಂತ ಹೇಳಿದ್ದ, ಬರ್ಬೇಕಾಯ್ತಲ್ಲ ಇಷ್ಟೊತ್ತಿಗೆ. ಇನ್ನು ಎಷ್ಟೊತ್ತಿಗೆ ಬರ್ತಾನೋ ಏನೋ. ನಾನು ನೋಡಿರಿ ಅಡುಗೆ ಮಾಡ್ಕೊಂಡು ಕಾಯ್ತಾ ಇದ್ದೀನಿ, ನಮ್ಮ ಹುಡುಗ ಬರ್ತಾನೆ ಅಂತಾನ. ಅವ್ನಿಗಿಷ್ಟ ಅಂತಾನ. ಇದನ್ನ ಬೇರೆ ಮಾಡಿದ್ದೀನಿ. ಅವರೆಕಾಳು ಸಾರ ಮಾಡಿಕ್ಕಿದ್ದೀನಿ. ಅವರೆಕಾಳು ಇಕ್ಕಿದ್ದ ಅವರೆಕಾಳು ಸಾರು ಮಾಡಿ ದೋಸೆ ಒಯ್ಯನ ಅಂತಾನ. ಹಿಟ್ಟೆಲ್ಲ ನೆನಾಕಿಟ್ಟಿದ್ದೀನಿ. ಬರ್ಲಿಲ್ವಲ್ಲ ಇವನು, ಎಷ್ಟೊತ್ತಿಗೆ ಬರ್ತಾನೋ ಏನೋ. ಅಗೋಲ್ ಬರ್ತಾ ಇರಂಗದನಿ. ಯಾರವರು? ನಮ್ಮ ಹುಡುಗನೇನಾ ಏನೋಪ್ಪ? ದೂರ ಬರ್ತಾ ಇದ್ರೆ ಯಾರ ಏನೋ. ದುರ್ಗಮ್ಮ, ದುರ್ಗಮ್ಮ, ಯಾರನ್ನೇ ಹಂಗ್ ನೋಡ್ತಾ ಇದ್ಯಾ? ಯಾರು ಬರ್ತಾ ಇದ್ದಾರೆ? ಏನು ಇಲ್ಲ, ಅದೇ ನಮ್ಮ ಹುಡುಗ ಟೌನಾಗೆ ಕೆಲ್ಸಕ್ಕೆ ಹೋಗ್ತಾನಲ್ಲ, ಅಲ್ಲೇ ಇದ್ದಾನೆ. ಇವತ್ತು ಊರಿಗೆ ಬರ್ತೀನಿ ಕಣಮ್ಮ ಅಂತಾನ ಹೇಳ್ ಕಳ್ಸಿದ್ದ. ಅದಕ್ಕೆ ಬರ್ತಾನೇನೋ ಅಂತ ನೋಡ್ತಾ ಇದ್ದೆ. ಹಾ ಹಾ, ಉಂಡ್ ಬಂದೇನಿ ಲಸ್ಮಕ್ಕ? ಹ್ಞೂ, ಉಂಡ್ ಬಂದಮ್ಮ. ನಿಮ್ಮ ಹುಡುಗ ಟೌನಾಗ ಏನ್ ಕೆಲ್ಸಕ್ಕೆ ಹೋಗೋದು? ಹಾ, ಏ ಅದೇ ಮಂಡಿ ಇಲ್ವೇ, ಮಂಡ್ಯಗೆ ಅದ್ಯಾತ ಲೆಕ್ಕ ಬರೆಯೋದು, ಅದಕ್ಕೆ ಹೋಗ್ತಾನೆ. ಅಲ್ಲೇ ಇದ್ದಾನೆ ಅವು. ಅಲ್ಲೇನೆ ಒಂದು ಯಾತ ರೂಮ್ ಮಾಡ್ಕೊಂಡು ಅಲ್ಲೇ ಇದ್ದಾನೆ. ಓಡಾಡಕ್ಕಾಗಲ್ಲ ಕಣಮ್ಮ, ಬಸ್ ಇಲ್ಲ ನಮ್ಮೂರಿಂದ ಬೇರೆ ಅಂತ ಹೇಳಿ ಅಲ್ಲೇ ಇದ್ದಾನೆ. ಅದಕ್ಕೆ ಇವತ್ತು ಊರಿಗೆ ಬರ್ತೀನಿ ಅಂತನ ಹೇಳ್ ಕಳ್ಸಿದ್ದ. ನಮ್ಮೂರವ್ರು ಯಾರೋ ಹೋಗಿದ್ರಂತೆ ಮಂಡಿಗೆ, ಹೇಳ್ ಕಳ್ಸಿದ್ದ. ಅದಕ್ಕೇನೆ ನಾನು ಕಾಯ್ತಾ ಇದ್ದೀನಿ. ಅಡಿಗೆ ಮಾಡಿಕ್ಕಿದ್ದೆ, ಅವ್ನಿಗೆ ಇಷ್ಟ ಅಂತನ ಅವರೆಕಾಳು ಸಾರು ಮಾಡಿ ದೋಸೆ ಏನಂತ ಇಟ್ಟು ಬೇರೆ ಕಲ್ಸಿಕ್ಕಿದ್ದೆ. ಅದಕ್ಕೆ ಬರ್ಲಿಲ್ವಲ್ಲ ಇಟ್ಟತ್ತಾದ್ರು ಅಂತ ನೋಡ್ತಾ ಇದ್ದೆ. ಆ ಸಂಬಳ ಎಲ್ಲ ನಿನ್ ಕೈಗೆ ಕೊಡ್ತಾನ ಹೆಂಗೆ? ಎಷ್ಟು ಕೊಡ್ತಾರೆ ಸಂಬಳನ? ಏ, ಎಷ್ಟು ಒಂದು 2000ನ 2500ನ ಕೊಡ್ಬೋದೇನಮ್ಮ. ಕೊಡ್ತಾನೆ. ಅವ್ನಿಗೊಂದಿಟ್ಟು ಖರ್ಚಿಗೆ ಇಕ್ಕೊಂಡು ಮಿಕ್ಕಿರೋದೆಲ್ಲನ ತಿಂಗಳಿಗೆ ಒಂದ್ಸಲ ಬಂದು ಕೊಟ್ಟು ಹೋಗ್ತಾನೆ. ಅದಕ್ಕೆ ಈ ಸಂಬಳ ಆಗಿತ್ತಂತೆ, ಅದಕ್ಕೆ ಕೊಟ್ಟು ಹೋಗಕ್ಕಂತ ಬರ್ತಾ ಇದ್ದಾನೆ ಅನ್ಸುತ್ತೆ. ಹೌದೇನು? ನಿಮ್ಮ ಹುಡುಗಗಾಲೇನೆ ವಯಸ್ಸುನ ಆಗೈತಲ್ವೇ? ಹ್ಞೂ, ಆಗೈತೆ. ಈಗೊಂದ ಒಂದು 26 ವರ್ಷನ 27 ವರ್ಷ ಇರಬೇಕು.
ಅಮ್ಮ, ಅಮ್ಮ.
ರಾಘು, ಬಂದೇನೋ? ಬಾ. ಯಾಕೆ ಇಷ್ಟೊತ್ತಾಯ್ತು?
ಅಯ್ಯೋ, ಬಸ್ ಇರ್ಬೇಕಲ್ಲಮ್ಮ. ಮುಂಚೆ ಬಸ್ಸು ಬರಲಿಲ್ಲ, ಅದಕ್ಕೆ ಇಷ್ಟೊಂದು ತಡ ಆಯಿತು. ಚೆನ್ನಾಗಿದ್ಯಾ? ಅಪ್ಪ ಚೆನ್ನಾಗೈತಾ?
ಹ್ಞೂ, ಚೆನ್ನಾಗೈತಪ್ಪ. ನಿಮ್ಮಪ್ಪಯ್ಯ ಎಲ್ಲ ಹೊಲ್ತಕ್ ಹೋಗೈತೆ. ನಡಿ ಒಳಿಕೆ. ಲಸ್ಮಕ್ಕ, ನನ್ನ ಮಗ ಬಂದ, ದೋಸೆ ಒಯ್ ಕೊಡ್ಬೇಕು. ಹಾ, ಬಾ, ನೀನೊಂದೆರಡು ದೋಸೆ ತಿನ್ನುವಂತೆ. ಹಾ, ಏನು ಬೇಡ. ಅಲ್ಲ, ಏನೋ ಕೇಳಬೇಕಾಗಿತ್ತು ನಿನ್ನ. ಏನ್ ಹೇಳು? ಹಾ, ನಿನ್ ಮಗುಗೆ ಇನ್ನ ಮದ್ವೆ ಮಾಡಲ್ವೇ? ಇನ್ನೇನ್ ಮದ್ವೆ ವಯಸ್ಸಿಗೆ ಬಂತಲ್ಲ, ಮದ್ವೆಗೆ ಹೆಣ್ಗಿಣ್ಣು ಎಲ್ಲಾನು ನೋಡಿದಿರೋ ಹೆಂಗೆ? ಇನ್ನ ಇಲ್ಲ ಕಣೆ. ನಾವು ಇನ್ನು ಹೆಣ್ಣು ನೋಡಿಲ್ಲ. ಈಗ ನೋಡ್ಬೇಕಮ್ಮ ಎಲ್ಲ ನಾನು. ಇನ್ನೇನು ಅವನಿಗೂ ವಯಸ್ಸಾತಲ್ಲ, ಈಗಿಂದಾನೆ ನೋಡಿರೆ ಯಾವ್ದನ ಒಂದು ಒಳ್ಳೆ ಹುಡುಗಿ ಸಿಕ್ಕರೆ ಮದ್ವೆ ಮಾಡೋಣ ಅಂತಿದ್ದೀವಿ. ಸಿಗ್ಬೇಕಲ್ಲ ಹುಡುಗಿರು, ನೋಡ್ದೆ ಇರ್ತೀನಿ. ಅದಕ್ಕೇನೆ ನೋಡ್ಬೇಕು ಇನ್ನ. ಹೌದಾ? ಇನ್ನು ಹೆಣ್ಣು ನೋಡಿಲ್ವಾ? ಅಲ್ಲ, ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಮದ್ವೆ ಮಾಡ್ತೀರಾ? ಹ್ಞೂ ಕಣೆ, ಎಲ್ಲಾದ್ರೂ ಹುಡುಗಿ ಸಿಕ್ಕರೆ ಮಾಡ್ತೀವಿ. ನಮಗೆ ನಮ್ಮ ಮನೆಗೆ ಹೊಂದ್ಕೊಂಡು ಹೋಗಂತ ಹುಡುಗಿ, ಬಡವ್ರ ಮನೆನಾದ್ರೂ ಪರವಾಗಿಲ್ಲ. ನಾವು ಬಡವರೇ ತಾನೇ, ಅದಕ್ಕೆ ಬಡವ್ರ ಮನೆಯವರೇ ಆಗ್ಲೇಳು. ಆಮೇಲೆ ಶ್ರೀಮಂತರ ಮನೆ ಅಂತ ಹೋಗಿ ತಂದ್ರೆ ಅಷ್ಟೇನೆ. ಆಮೇಲೆ ಅದೇನೋ ಹೇಳ್ತಾರಲ್ಲ, ಶ್ರೀಮಂತರ ಮನೆ ಹೆಣ್ಣು ತಂದರ ಬಾಯಿಗೆ ಬಾಳೆ ಸುಲ್ದ ಬಾಳೆ ಹಣ್ಣು ಅಂತಾರ, ಹಂಗಾಗ್ಬಿಡುತ್ತೆ. ಅದಕ್ಕೆ ನಮಗೆ ನಮ್ಮಂತ ಸಿಕ್ ತಕ್ಕಂಗೆ ಸಾಕು. ಬಡವ್ರ ಮನೆ ಹುಡುಗಿನೇ ನೋಡೋಣ ಅಂತಿದ್ದೀವಿ.
ಹ್ಞೂ, ಹಂಗಾದ್ರೆ ಈ ನಮ್ಮ ಜಿಲೇಬಿ ನಾದ್ನಿ ಸೀತನ್ಗೆ ಈ ದುರ್ಗಮ್ಮನ ಮಗ ಏಳ್ ಮಾಡಿಸ್ದಂಗಿದ್ದಾನೆ. ಹ್ಞೂ, ಅವರು ಬಡವರು, ಇವರು ಬಡವರು, ಅವಳು ಒಳ್ಳೆಯವಳು, ಈ ಹುಡ್ಗನೂ ಒಳ್ಳೆಯವನು, ಹೆಂಗ ದುಡಿತಾನೆ ಚೆನ್ನಾಗಿ. ಮದುವೆ ಮಾಡಿದ್ರೆ ಚೆನ್ನಾಗಿರ್ತಾರೆ ಅನ್ಸುತ್ತೆ. ಅವ್ರಿಗೂ ಇದೇ ಊರಿಗೆ ಕೊಡಬೇಕು ಅನ್ನೋ ಆಸೆ ಇತ್ತು. ಸೀತನ್ಗೂ. ಹೆಂಗೋ ದುರ್ಗಮ್ಮನ್ನ ಕೇಳ್ಬಿಡೋಣ ಅದೇಲಿ, ಸೀತನ ಮದುವೆ ಮಾಡ್ಕೊಳ್ರಿ ಅಂತನ. ಏನಂತಾರೆ ಈಗ ನೋಡೋಣ. ಲಸ್ಮಕ್ಕ, ಲಸ್ಮಕ್ಕ, ಏನ್ ಹಂಗೆ ಯೋಚನೆ ಮಾಡ್ತಾ ಇದೀಯೇ? ಹಾ, ಅಲ್ಲ, ಯಾವನ ಹೆಣ್ಣು ಇದಾವೇನು ನಿಮ್ ಕಡೆ? ಯಾವನ ನಿಮ್ ತವ್ರ ಮನೆ ಕಡೆ ಯಾರನ? ಹಾ, ಇದ್ದೆ ಏಳು. ಹಾ, ನಮಗೂ ಅವ್ರಿಗೂ ಸಂಬಂಧ ಕುದ್ರಿ ಬಂದೆ ಮಾಡ್ಕೊಂಬಕ್ಕಾಗುತ್ತೆ. ಯಾಕೆ ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಹಾ, ಹೂ ಕಣೆ. ನಡಿ, ಒಳ ಕುತ್ಕೊಂಡು ಮಾತಾಡೋಣ. ಹಾ, ಇಲ್ಲೆಲ್ಲ ಬೀದಂಗ್ ನಿಂತ್ಕೊಂಡು ಆ ವಿಷಯ ಮಾತಾಡೋದು ಚೆನ್ನಾಗಿರಲ್ಲ. ಹಾ, ಹೌದಾ? ಸರಿ ಸರಿ, ಬಾ ಬಾ, ಒಳಗೆ ಹೋಗೋಣ. ಸರಿ ನಡಿ, ಒಳ ಕೂತ್ಕೊಂಡು ಮಾತಾಡೋಣ. ನಿನ್ ಮಗುನ ಹಂಗೇನೆ ಒಂದ್ ಮಾತು ಕೇಳೋಣ. ಹಾ, ಏನಪ್ಪ ರಘು, ಚೆನ್ನಾಗಿದ್ಯೇನೋ?
ಹಾಂ, ಹ್ಞೂ ಕಣ್ಲಸ್ಮಕ್ಕಯ್ಯ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಹಾಂ, ಸೂರ್ಯ ಚೆನ್ನಾಗಿದ್ದಾನಾ?
ಹೂನಪ್ಪ, ಅವನು ಚೆನ್ನಾಗಿದ್ದಾನೆ. ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ನಿನ್ ಕೆಲಸ ಹೆಂಗ್ ನಡೀತೈತೆ? ಹಾ, ಚೆನ್ನಾಗೈತಾ ಕೆಲಸ?
ಹ್ಞೂ ಕಣ್ಲಸ್ಮಕ್ಕಯ್ಯ, ಕೆಲಸ ಎಲ್ಲ ಚೆನ್ನಾಗಿದೆ. ಸಂಬಳನೂ ಚೆನ್ನಾಗಿ ಕೊಡ್ತಾರೆ. ಅದಕ್ಕೆ ಸಂಬಳ ಆಗಿತ್ತು, ಅಮ್ಮಗೆ ಕೊಟ್ಟು ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ.
ಹೌದಾ? ಏನ್ ಕೆಲಸ ಮಾಡ್ತೀಯಾ? ಏನು ತೊಂದರೆ ಇಲ್ಲ ಅಲ್ವಾ ಅಲ್ಲಿ?
ಏನು ತೊಂದರೆ ಇಲ್ಲ. ಏನೂ ಇಲ್ಲ. ಮಂಡಿಗೆ ಲೆಕ್ಕ ಬರ್ಕೊಂಬೋದು, ಏನೇನು ಐಟಮ್ ಬಂದಿದೆ ಅಂತ ಹೇಳಿ ಎಲ್ಲ ಲೆಕ್ಕ ಮಾಡ್ಕೊಂಡು ಬರ್ಕೊಂಡು ಇಕ್ಕಂಬೋದು. ಹಾಂ, ಅಲ್ಲಿ ಮಂಡಿ ಯಜಮಾನ್ರಿಗೆ ಕೊಡೋದು. ಹಾಂ ಹಾಂ ಅಷ್ಟೇನೆ. ಸಂಬಳ ಎಲ್ಲ ಚೆನ್ನಾಗೇ ಕೊಡ್ತಾರೆ. ಏನು ತೊಂದರೆ ಏನೂ ಇಲ್ಲ. ಚೆನ್ನಾಗಿದ್ದೀನಿ. ಒಳ್ಳೆ ದುಡಿಮೆನೂ ಐತೆ. ಅದಕ್ಕೆ ನಮ್ಮ ಅಮ್ಮಿಗೂ ನಮ್ಮ ಅಪ್ಪಗೂ ಮಾತಾಡ್ಸ್ಕೊಂಡು ಹಂಗೆ ಕೊಟ್ಟು ಹೋಗೋಣ ಅಂತ ಬಂದೆ. ಇಲ್ಲೂ ಯಾರೂ ಇಲ್ಲ ಅಲ್ವಾ ದುಡಿಯೋಕ್ಕೆ? ನಮ್ಮ ಅಪ್ಪಗೆ ಬೇರೆ ಗೊತ್ತಾಗಲ್ಲ ಏನಿಲ್ಲ, ಅದಕ್ಕೆ.
ಹೆಂಗೋ ಚೆನ್ನಾಗಿ ದುಡಿತಿದೀಯಪ್ಪ. ಹಾ, ದುಡಿಯಪ್ಪ, ಒಳ್ಳೇದಾಗ್ಲಿ. ಕುಡಿಯೋದ್ ಪಡಿಯೋದ್ ಕಲ್ತ್ಕೋಬೇಡ. ಹಾ, ಚೆನ್ನಾಗಿ ನಿಮ್ಮ ಅಪ್ಪ ಅಮ್ಮ ಇನ್ನ ಚೆನ್ನಾಗಿ ನೋಡ್ಕೋ. ಹಾ, ನಿಮ್ಮ ಅಮ್ಮ ಅಂತೂ ತುಂಬಾ ಕಷ್ಟಪಟ್ಟವಳೆ ಮೊದ್ಲಿಂದನು. ನಿಮ್ಮ ಅಪ್ಪ ಇನ್ನ ಮದ್ವೆ ಆದಾಗಿಂದನ ನಾವು ನಾವು ಏನೋ ನಾನು ಮದ್ವೆ ಆಗಿ ಬಂದಾಗಿಂದ ನೋಡ್ತಲೇ ಇದ್ದೀನಿ. ನಿಮ್ಮ ಅಮ್ಮ ಇನ್ನೂ ಕಷ್ಟಪಡ್ತಾಳೆ, ಕೂಲಿ ಹೋಗ್ತಾಳೆ ದಿನಾನ. ಹಾ.
ಹ್ಞೂ ಕಣ್ಲಸ್ಮಕ್ಕಯ್ಯ, ನಾನೇನು ಅಂಥದ್ದೆಲ್ಲ ಏನು ಅಭ್ಯಾಸ ಏನಿಲ್ಲ, ಕುಡಿಯೋದು ಪಡಿಯೋದೇನೂ. ಹಾಂ, ಇನ್ನೇನು ಊಟ ಒಂದು ಅಲ್ಲೇ ಹೋಟ್ಲಾಗೆ ತಿನ್ಕೊಂಡು, ಇಲ್ಲಾಂದರೆ ಮನೆಯಾಗ ಒಂದೊಂದು ದಿವಸ ಮಾಡ್ತೀವಿ, ಒಂದೊಂದು ದಿವಸ ಮಾಡೋಕೆ ಬೇಜಾರಾದಾಗ ಎಲ್ಲನ ಹೋಟ್ಲಾಗ ತಿಂತೀನಿ. ಹಾಂ, ಏನು ಮಾಡೋದು ಹೇಳು?
ಅಲ್ಲ, ಇಲ್ಲಿಂದಾನೇ ಓಡಾಡ್ಬೋದಲ್ಲ? ಇಲ್ಲಿಂದ ಓಡಾಡಕ್ ಆಗಲ್ವೇ?
ಇಲ್ಲಿಂದ ಓಡಾಡೋಕ್ಕೆ ಇದಿಲ್ಲ ಕಣ್ಲಸ್ಮಕ್ಕಯ್ಯ, ಬಸ್ಸು ಸರಿಯಾಗಿಲ್ವಲ್ಲ ಟೈಮಿಗೆ ಸರಿಯಾಗಿ. ನಮ್ಮ ತಾಗೆ ಈ ಬೈಕು ಗೀಕು ಏನೂ ಇಲ್ಲ, ಹೋಗೋಕ್ಕಾಗಲ್ಲ. ಟೈಮಿಗೆ ಸರಿಯಾಗಿ ಹೋಗ್ಲಿಲ್ಲ ಅಂದರೆ ತಿರ್ಗಾ ಅಲ್ಲಿ ಬೈತಾರೆ ನಮ್ಮ ಯಜಮಾನ್ರು. ಅದಕ್ಕೆ ಅಲ್ಲೇ ರೂಮ್ ಮಾಡ್ಕೊಂಡು ಇದ್ದೀನಿ. ಹಾಂ.
ಅಲ್ಲ, ರೂಮ್ ಮಾಡ್ಕೊಂಡೇನೋ ಇದೀಯಾ, ಆದ್ರೆ ಒಂದ ಗಾಡಿ ತಗೊಂಡ್ರೆ, ಗಾಡಿ ತಗೊಂಡ್ರೆ ಓಡಾಡ್ಬೋದಲ್ಲ? ಒಂದ TVS ಯಾವ್ದಾದ್ರುನು.
ಓಡಾಡ್ಬೋದು, ಆದರೆ ಗಾಡಿ ತಮಕ್ಕೆ ದುಡ್ಡು ಬೇಕಲ್ಲ. ಹಾಂ, ಅಯ್ಯೋ, ನಮ್ಮ ತಾಗ ಅಷ್ಟೊಂದು ದುಡ್ಡು ಎಲ್ಲಿ ಲಸ್ಮಕ್ಕಯ್ಯ? ಹಾಂ, ಬಸ್ ಚಾರ್ಜ್ಗೆ ದುಡ್ಡಿರಲ್ಲ ಒಂದೊಂದು ದಿವಸ. ಹಾಂ, ನಮಗೆ ಎಲ್ಲಿಂದ ಬರ್ಬೇಕು ಹೇಳೋ ಗಾಡಿ ತಮ್ಮಷ್ಟು ದುಡ್ಡು? ಹಾಂ,
ಹ್ಞೂ ಕಣೆ ಲಸ್ಮಕ್ಕ, ಅಯ್ಯೋ ಗಾಡಿ ಪಾಡಿ ಅಂತಂದ್ರೆ ನಮ್ಮ ಕೈಲಿ ಎಲ್ಲಿ ತಮಕಾಗುತ್ತೆ ಹೇಳು? ಹಾ, ಯಾ ಗಾಡಿ ಆಗಲ್ಲ ಕಣಮ್ಮ. ಈ ಒಂಥರ 2,500 3,000ದಾಗೆ ಗಾಡಿ ತಗೊಂಡು ಸಾಲ ಮಾಡ್ಕೊಂತೀಯನೇ ಲಸ್ಮಕ್ಕ? ಏನ್ ಬೇಡ ಬಿಡು, ಅಲ್ಲೇ ಇರ್ಲೇಳಿ. ಹೆಂಗಾತ್ಲಾಗಿ ವಾರಕ್ಕೋ 15 ದಿವ್ಸಕ್ಕೋ ತಿಂಗಳಿಗೋ ಬತ್ತಿರ್ತಾನೆ, ಯಾವಾಗ ರಜೆ ಇದ್ದಾಗ ಬಂದು ಹೋಗ್ತಾನೆ ಅಷ್ಟೇನೆ. ಹಾ, ಸುಮ್ಮನೆ ಯಾಕಮ್ಮ ಹಾಸಿಗೆ ಇದ್ದಟ್ ಕಾಲ್ ಚಾಚು ಅಂತಾರಲ್ಲ, ಹಂಗಿರ್ಬೇಕು. ಈ ಗಾಡಿ ಬೇಡ ಪಾಡಿ ಬೇಡ, ಅಲ್ಲೇ ಇರು ಪಾಪ, ಏನು ಬೇಡ. ಹೌದಾ, ಸರಿ ಅಮ್ಮ, ನೀನು ಹೇಳೋದು ಒಂಥರ ಸರಿಯಾಗಿ ಐತೆ ಹೇಳು. ಆದ್ರೂ ಊರಿಂದ ಓಡಾಡ್ದಂಗಿರುತ್ತೆ, ನಿಮ್ಮ ಹತ್ರನೇ ಇದ್ದಂಗೆ ಆಗುತ್ತೆ ನಿಮ್ಮ ಮಗನು ಅಂತ ನಾನು ಹೇಳ್ದೆ ಅಷ್ಟೇನೆ. ಸರಿ ಆಯ್ತು. ಏನೂ ಇಲ್ಲ, ಅದೇ ಮದುವೆ ವಿಷಯ ಹೇಳ್ದಲ್ಲ, ನನಗೆ ಪರಿಚಯ ಇರೋರು ಒಬ್ಳು ಹುಡುಗಿ ಇದ್ದಾಳೆ, ತುಂಬ ಒಳ್ಳೆ ಹುಡುಗಿ. ನೀನು ನೋಡಿಲ್ಲ ಅನ್ಸುತ್ತೆ, ಈ ಊರಿಗೆ ಒಂದ್ಸಲ ಬಂದಿದ್ಲು. ಹಾ, ಹೌದಾ, ಯಾರದು? ಇನ್ಯಾರು ಇಲ್ಲ, ಅದೇ ನಮ್ಮ ಗೌರಿ ಗಂಡ ಇದ್ನಲ್ಲ, ಹಳೇ ಗಂಡ ಶಿವ, ಶಿವಣ್ಣನ ತಂಗಿ. ಹಾ, ಜಿಲೇಬಿ ಇದ್ದಾಳಲ್ಲ, ಜಿಲೇಬಿ ನಾದ್ನಿ ಸೀತಾ ಅಂತನ. ಸೂಜಿನೂ ಅವಳುನು ತುಂಬಾ ಕ್ಲೋಸ್ ಫ್ರೆಂಡ್ಸು. ಅದಕ್ಕೆ ಅವಳುನು ಇದೇ ಊರಿಗೆನೆ ಸೊಸೆಯಾಗಿ ಬರಬೇಕು ಅಂತ ಆಸೆ ಪಟ್ಟಿದ್ದಾಳಂತೆ. ಅದಕ್ಕೆ ಎಲ್ಲ ನನ್ನ ಗಂಡಿದ್ದೆ ನೋಡ್ರಿ ನಿಮ್ಮೂರಾಗೆ ಅಂತನ ಹೇಳಿದ್ರು ಅವರು ಜಿಲೇಬಿನೂ ಶಿವಣ್ಣನೂ. ಅದಕ್ಕೆ ನಾನು ನೋಡ್ತಾ ಇದ್ದೆ, ಯಾರು ಅಂತ ಸಿಕ್ಕಿರ್ಲಿಲ್ಲ. ಈಗ ನಿನ್ನ ಮಗನ್ ನೋಡಿನಲ್ಲ, ನನ್ನ ಮನಸ್ಸಿಗೆ ಹಂಗನ್ನಿಸ್ತು, ಅದಕ್ಕೆ ಹೇಳ್ದಮ್ಮ. ನೋಡಿ, ಯೋಚನೆ ಮಾಡು, ನಿನ್ ಗಂಡ ಬಂದ್ಮೇಲೆ ಕೇಳ್ಬಿಟ್ಟು ಯಾವ್ದಕ್ಕೂ ವಿಚಾರಿಸಿ ಹೇಳ್ರಿ. ಹಾ, ಒಳ್ಳೆ ಹುಡುಗಿ ಬೇಕಂದ್ರೆ ಒಂದ್ಸಲ ಹೋಗಿ ಮಾತಾಡ್ಕ ನೋಡ್ಕೊಂಡು ಬರೋಣ. ಹಾ, ಮಾತುಕತೆ ತೀರಾ ಆಮೇಲೆ ಆಡಕ್ಕಾಗುತ್ತೆ, ಒಂದ್ಸಲ ನೋಡ್ಕೊಂಡ್ ಬರ್ಬೋದು. ನಿನ್ ಮಗನೂ ನೀನು ಬಂದೆ ನಾನು ಬರ್ತೀನಿ, ಕರ್ಕೊಂಡು ಹೋಗ್ತೀನಿ, ನೋಡ್ಕೊಂಡ್ ಬರ್ಬೋದು ಹೆಣ್ಣ. ಹ್ಞೂ ಸರಿನಮ್ಮ, ಆಯ್ತು. ಏನೋ ರಾಘು, ನಿನಗೆ ಮದ್ವೆ ಆಗಕ್ಕೆ ಒಪ್ಕೇನೋ? ಏನಪ್ಪ ರಾಘು, ಮದ್ವೆ ಆಗಕ್ಕೆ ಒಪ್ಕೇನೋ ನಿನಗೆ? ಹಾ?
ಹಾ, ಹ್ಞೂ. ಅಯ್ಯೋ, ಅದು ನನಗೇನು ಗೊತ್ತು ಲಸ್ಮಕ್ಕಯ್ಯ, ನಮ್ಮಮ್ಮ ಹೆಂಗೆ ಹೇಳುತ್ತೋ ಹಂಗೆ.
ಅಯ್ಯೋ ನೀನಪ್ಪ ಮದ್ವೆ ಮಾಡ್ಕೊಂಡು ಸಂಸಾರ ಮಾಡ್ಬೇಕಾಗಿರೋನು ನೀನು, ನಿನ್ನೊಪ್ಪಿಗೆ ಹೇಳು. ನಿಮ್ಮಮ್ಮ ಏನು ಈಗಲೇ ಮದ್ವೆ ಮಾಡಕ್ ತಯಾರಾಗ್ಯವಳೆ, ನೀನ್ ತಯಾರಾಗಿದ್ಯೋ ಇಲ್ವೋ ಹೇಳು. ಹಾ, ಒಳ್ಳೆ ಒಳ್ಳೆ ಹುಡುಗಿ ನೋಡು, ನಿನಗಿಷ್ಟ ಆದ್ರೆ ಬೇಕಂದ್ರೆ ಮುಂದುವರಿಯೋಣ, ಇಲ್ಲಾಂದ್ರೆ ಏನು ಬೇಡ. ತಲೆ ಎತ್ತಿ ಮಾತಾಡೋ ರಾಘು. ಲಸ್ಮಕ್ಕ ಕೇಳ್ತೈತಾನೆ, ಏನ್ ನಾಸ್ಕೇನಪ್ಪ ಇವನ್ಗಂತನು. ನಾನು ಬಂದಾಗಿಂದಾನ ಹೇಳ್ತಾ ಇದ್ದೆ ಮದ್ವೆ ಮಾಡೋಣೇನೋ ಅಂತಾನ, ಇನ್ನು ಬಿರ ಇರಾಮ ಇರಾಮ ನೋಡುವಂತೆ ಅಂತ ಹೇಳ್ತಿದ್ದ. ಹಾ, ಒಳ್ಳೆ ಹುಡುಗಿ ಅಂತೆ ನೋಡು, ಯಾವಾಗಾದ್ರೂ ಹೋಗ್ ಬರೋಣ, ಒಂದ್ಸಲ ಬಿಡು ಮಾಡ್ಕೊಂಡು ಬಾ.
ಆ ಸರಿ ಅಮ್ಮ, ಆಯಿತು. ನಿನಗೆ ಒಪ್ಪಿಗೆ ಇದ್ರೆ ನನಗೂ ಒಪ್ಗೆನೆ. ಆಯಿತು ಹೇಳು, ಯಾವಾಗಾದ್ರೂ ಹೋಗಿ ನೋಡ್ಕೊಂಬರೋಣ.
ಸರಿನಪ್ಪ ಆಯ್ತು, ಹೆಂಗ ಒಪ್ಕೊಂಡಲ್ಲ ಅಂತೂ ಇಂತೂ ನೋಡ್ಕೊಂಬರೋಣ ಹೇಳು. ಯಾವಾಗಾದ್ರೂ ರಜೆ ಇದ್ದಾಗ ಬಾ, ಈ ವಾರದಾಗಲೇನೆ ಹೋಗಿ ನೋಡ್ಕೊಂಬರೋಣ ಆದಷ್ಟು ಬೇಗ. ಅಯ್ಯೋ ಲಸ್ಮಕ್ಕ, ತಿರ್ಗಾ ಅಂತಂದ್ರೆ ಅವ್ನು ಇನ್ನು ಯಾವಾಗ ಬರ್ತಾನೋ, ತಿಂಗಳಾದ್ರೂ ಆಗ್ಬೋದು, 15 ದಿವಸ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಹೆಂಗಿದ್ರು ನಾಳೆಗೆ ರಜೆ ಐತಂತೆ. ಹಾ, ನಾಳೆಗೆ ಹೋಗಿ ಬರೋಣ ಬಿಡು.
ಹೌದೇನು ರಾಘು, ನಾಳೆ ಕಿರ್ತೀಯ? ನಾಳೆ ಹೋಗ್ ಬರೋಣ ಹೆಣ್ಣು ನೋಡ್ಕೊಂಬರಕ್ಕೆ?
ಹ್ಞೂ, ಸರಿ ಆಯಿತು, ನಿಮ್ಮಿಷ್ಟ. ನಾಳೆಗೆ ಇರ್ತೀನಿ, ನಾಳೆಗೆ ಒಂದಿನ ರಜೆ ಐತೆ. ನಾಡ್ದು ಬೆಳಗ್ಗೆ ಹೋಗ್ತೀನಿ ನನ್ನ ಕೆಲಸಕ್ಕೆ.
ಸರಿನಪ್ಪ, ಆಯ್ತು, ಹಂಗೆ ಮಾಡೋಣ ತಗ. ಹಾ, ನಾನಿನ್ ಬರ್ತೀನಿ. ಇರೇ ಲಸ್ಮಕ್ಕ, ದೋಸೆ ಒಯ್ತೀನಿ, ತಿಂದೋಗಿವಂತೆ. ಅವ್ನಿಗೊಂದೆರಡು ಕೋಳಿ ಕೊಡ್ಬೇಕು, ನೀನೊಂದೆರಡು ತಿಂದೋಗಿವಂತಿರು. ಅವ್ರೆ ಕಾಳು ಸಾರು ಮಾಡಿದ್ದೀನಿ ದೋಸೆಗೆ. ಅಯ್ಯೋ ಇಲ್ಲಮ್ಮ, ನಾನು ಹೋಗಿ ಒಂದಿಟ ಸಾರು ಮಾಡಿದ್ದೆ, ಅನ್ನನೂ ಮಾಡಿದ್ದೆ, ಇನ್ನೇನು ಮುದ್ದೆ ಮಾಡಬೇಕು. ನಮ್ಮಯ್ಯಪ್ಪ ಅಂತಕ್ಕೆ ಹೋಗಿ ಬರ್ತೀನಿ ಅಂತಂತು. ನಾನಿಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ. ಹಂಗೆ ನಿನ್ನ ಮಾತಾಡ್ಸ್ನಲ್ಲ, ಹೆಂಗ್ ಅತ್ಲಾಗೆ ಮಾಡ್ದದ್ ಮಾತಾಡ್ಸಿದ್ದು ಒಳ್ಳೇದೇ ಆಯ್ತು ತಗ. ಹಾ ಸರಿ, ನಾಳೆ ಕೆವಲ್ಟಿರ್ರಿ, ಹೋಗಿ ಬರೋಣ ಹಂಗ. ಹ್ಞೂ ಸರಿ ನಮ್ಮ, ಆಯ್ತು, ಹೊಲ್ಟಿರ್ತೀವಿ ಹೇಳು. ಹ್ಞೂ ಸರಿ, ಬರ್ತೀನಿ. ರಾಘು, ಕುಕ್ಕ ಬಾರೋ, ಕುಕ್ಕ ಬಾ, ದೋಸೆ ಒಯ್ತೀನಿ, ತಿಂಬಿವೆ ಅಂತ ಹಾಕ್ಕೊಡ್ತೀನಿ.
ಸರಿ ಅಮ್ಮ, ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.